ಯಾವಾಗಲೂ ಜಾತಿಯ ವಿಚಾರವನ್ನು ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡಿಕೊಂಡು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡು ಯಾವಾಗಲೂ ವಿಡಿಯೋ ಹಾಕ್ತಾ ಇರ್ತಾರಲ್ಲ, ಈ ಚೇತನ್ ಗೌಡ್ರನ್ನ ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ಗೆ ಒಳಗಡೆ ಕಳಿಸೋಣ, ಅವರಿಗೆ ಓಟ್ ಹಾಕಿ ನೆಕ್ಸ್ಟ್ ಅವರನ್ನೇ ವಿನ್ನರ್ ಮಾಡಿಬಿಡೋಣ. ಇಪ್ಪತ್ನಾಲ್ಕು ಗಂಟೆ ಬರೀ ಇಷ್ಟೇ ವಿಡಿಯೋ ಇವ್ರದ್ದು. ಇವರು ಯಾವ ವಿಡಿಯೋ ತೆಗೆದು ನೋಡಿ ಬರೀ ಇದೇ ವಿಚಾರ, ಆ ಜಾತಿ ಈ ಜಾತಿ ಈ ಜಾತಿ ಆ ಜಾತಿ, ಸಿದ್ದರಾಮಯ್ಯ ಆ ಜಾತಿ, ಇವ್ರು ಈ ಜಾತಿ, ಇವ್ರಿಗೆ ಇವರು ಮುಖ್ಯಮಂತ್ರಿ ಬಿಟ್ಕೊಡ್ಲಿಲ್ಲ, ಇವ್ರು ಬಿಟ್ಕೊಡ್ಲಿಲ್ಲ. ಈಗ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಕುರುಬ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ, ಪ್ರಥಮ ಕೊಟ್ಬಿಟ್ರು. ಪ್ರಥಮನಕ್ಕೂ ಬರಲ್ಲ ಅವ್ರಿಗೆ, ಪ್ರೀತಮ್ ಅಂತಾನೆ ವ್ಯಕ್ತಿ ಪ್ರಥಮ್ಗೆ ಕೊಟ್ಬಿಟ್ರು ಎರಡು ಸಾವಿರದ ಹದಿನಾರಂತೆ ಕೊಟ್ಬಿಟ್ರಂತೆ. ಏನೇನು ಮಾತಾಡ್ತಾರೆ ಇವರು,
ಅಶ್ವಿನಿ ಗೌಡ ಎಲ್ಲ ಟಾಸ್ಕ್ ಗೆದ್ದಿದ್ದಾಳೆ, ಗೆಲ್ತಿದ್ದಾಳೆ. ಬಿಗ್ ಬಾಸ್ ಅಲ್ಲಿ ಕಪ್ ಕೊಡ್ಲಿಲ್ಲ. ಗಿಲ್ಲಿ ಎಲ್ಲ ಟಾಸ್ಕ್ ಗೆಲ್ದೇ ಇದ್ರು ಕಪ್ ಕೊಟ್ರು. ಸಿದ್ದರಾಮಯ್ಯ ಸಾಹೇಬ್ರು ಸಿ ಎಂ ಆಗಿದ್ದಾರೆ ಅಂತ ಬರೀ ಅವ್ರ ಜಾತಿ ಕಪ್ ಕೊಡ್ಕೊಂಡ್ರೆ ಹೆಂಗೆ? ಎರಡ್ ಸಾವಿರದ ಹದಿನಾರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರು ಸಿ ಎಂ ಆಗಿದ್ರು, ಅವ್ರ ಜಾತಿ ಒಳ್ಳೆ ಹುಡುಗ ಪ್ರೀತಮ್ ಅಂತ ಅವ್ರಿಗೆ ಕಪ್ ಕೊಡ್ಕೊಂಡ್ರು. ಇವಾಗ ಲಾಸ್ಟ್ ಟೈಮ್ ಹನುಮಂತ ಕುರಿ ಕಾಯ್ತಾರೆ ಅಂತ ಅವ್ರಿಗೆ ಕಪ್ ಕೊಡ್ಕೊಂಡ್ರು. ಇವಾಗ ಅವ್ರ ಜಾತಿ ಗಿಲ್ಲಿ ಅಂತ ಅವರೇ ಕಪ್ ಕೊಡ್ಕೊಂಡ್ರು. ಬರೀ ಅವ್ರ ಜಾತಿಲಿ ಮಾತ್ರ ಟ್ಯಾಲೆಂಟ್ ಇದ್ದಾರಾ, ನಮ್ ಜಾತಿಲಿ ಇಲ್ವಾ? ಹನ್ನೆರಡು ವರ್ಷದಿಂದ ನಮ್ ಗೌಡ್ರಿಗೆ ಬಿಗ್ ಬಾಸ್ ಅಲ್ಲಿ ಕಪ್ ಕೊಡ್ಲಿಲ್ಲ, ಬೇಕಲ್ವಾ ಇದು?
ಏನೇನು ಮಾತಾಡ್ತಾರೆ. ಆ ಹನುಮಂತು ಗಾಯಕ ಹನುಮಂತು ಕೊಟ್ಟಿರೋದನ್ನು ಅದನ್ನು ತಡ್ಕೊಳಕ್ ಆಯ್ತಲ್ಲ ಇವರಿಗೆ. ಇದೇನು ಬಿಗ್ ಬಾಸ್ ಅಂದ್ರೆ ಏನು ಜಾತಿಗೆ ಸೀಮಿತ ಆಗಿದೆಯಾ, ಇಲ್ಲೇನಾದ್ರೂ ಕ್ಯಾಟಗರಿ ಇದೆಯಾ? ಅರ್ಥವೇ ಆಗ್ತಾ ಇಲ್ಲ ಇವ್ರು ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತೇಳಿ. ನಾನು ನಿನ್ನೆ ದಿವಸ ವಿಶ್ಲೇಷಣೆ ಮಾಡಿ ಅಕ್ಷರ ಮೀಡಿಯಾದಲ್ಲಿ ಮತ್ತು ಮತ್ತೊಂದು ಚಾನಲಲ್ಲಿ ನಾನು ವಿಡಿಯೋಗಳು ಹಾಕಿದ್ರೆ ಇವ್ರಿಗೆ ತಡ್ಕೊಳಕ್ಕೆ ಇಲ್ಲ. ಬರ್ತಾರೆ, ವಿಡಿಯೋ ಮಾಡಿ ನನ್ನ ಫೋಟೋ ಹಾಕಿ ಅಲ್ಲಿ ಮೆನ್ಷನ್ ಮಾಡಿ ಸೌತೆಕಾಯಿ ಮುಖದವನೇ ಅಂತಾರೆ, ಮತ್ತೇನೋ ಒಂದು ಪದವನ್ನು ಬಳಸ್ತಾರೆ. ಅದು ಏನು ಟೆನ್ಷನ್ ಆಗೋಗಿದೆಯೋ ಪಾಪ ಅವ್ರಿಗೆ. ಅವರನ್ನು ಬಿಗ್ ಬಾಸಿಗೆ ಕಳಿಸ್ಬಿಡೋಣ, ಎಲ್ಲ ಸೇರಿ ಬಿಗ್ ಬಾಸ್ಗೆ ಕಳಿಸ್ಬಿಟ್ಟು ಅವರನ್ನು ವಿನ್ನರ್ ಆಗಿ ಮಾಡ್ಬಿಡೋಣ. ಈಗೇನು ಗಿಲ್ಲಿ ತೊಗೊಂಡಿದ್ದಾನಲ್ಲ ಅಷ್ಟು ಓಟು, ಅದಕ್ಕಿಂತ ಮತ್ತಷ್ಟು ಓಟು ಜಾಸ್ತಿ ಕೊಡಿಸಿ ಅವರನ್ನು ಗೆಲ್ಲಿಸ್ಬಿಡೋಣ, ಸಮಾಧಾನ ಆಗ್ತಾರ ನೋಡೋಣಂತೆ. ಚೇತನ್ ಗೌಡ್ರೆ, ಯಾವುದಾದ್ರೂ ಒಂದು ವಿಚಾರ ಮಾತನಾಡಬೇಕಾದ್ರೆ ಮಾಹಿತಿ ತಿಳ್ಕೊಂಡು ಮಾತಾಡಬೇಕು, ಪ್ರಜ್ಞಾವಂತಿಕೆಯಿಂದ ಮಾತಾಡಬೇಕು. ಏನೋ ಮಾತಾಡ್ಬಿಡ್ತೀನಿ, ಏನೋ ಒಂದು ಜಾತಿಯ ಬಗ್ಗೆ ಏನೋ ದ್ವೇಷ ಸಾಧಿಸ್ಬಿಡ್ತೀನಿ, ಆ ಜಾತಿಯನ್ನು ಮೆನ್ಷನ್ ಮಾಡ್ಕೊಂಡ್ಬಿಡ್ತೀನಿ, ಇದನ್ನೇ ಮಾತಾಡ್ಕೊಂಡೋದ್ರೆ ಎಲ್ಲರೂ ಯಾರೂ ಸಹ ಒಂದೇ ಥರ ಇರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಾವು ಯಾವತ್ತೂ ಸಹ ಒಂದು ಸಂಘಟನೆಯಾಗಿ ಒಂದು ಜಾತಿಯನ್ನು ಸಂಘಟಿಸುವಂತಹ ಕೆಲಸಕ್ಕೆ ಹೋಗ್ತಾರೆ ಜಾತಿ ಸಂಘಟನೆಗಳು. ಕನ್ನಡ ಪರ ಸಂಘಟನೆಗಳು ಎಲ್ಲ ಕನ್ನಡಿಗರನ್ನ ಒಗ್ಗೂಡಿಸೋದಕ್ಕೆ ಹೋಗ್ತಾರೆ. ಹಿಂದೂ ಪರ ಸಂಘಟನೆಗಳು ಎಲ್ಲ ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ಹೋಗ್ತಾರೆ. ಇದು ಸಂಘಟನೆಗಳ ಕರ್ತವ್ಯ. ನೀವು ಯಾವಾಗಲೂ ಇದನ್ನೇ ಮಾತಾಡ್ಕೊಂಡ್ಬಿಟ್ರೆ ಮತ್ತೊಬ್ಬರನ್ನ ಮೆನ್ಷನ್ ಮಾಡೋದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾನೆ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಕೇಳಬೇಕಲ್ಲ, ಅದಕ್ಕೆ ಯಾಕೆ ಜಾತಿಯನ್ನು ತಗೊಂಬಂದು ಹೇಳ್ತಾ ಇದ್ದೀರಿ? ಈಗ ಬಿಗ್ ಬಾಸ್ ಬಗ್ಗೆ ಹೇಳ್ತಾ ಇದ್ದೀರಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಪ್ರಥಮ್ಗೆ ಬಿಗ್ ಬಾಸ್ ಚಾನ್ಸ್ ಕೊಟ್ಟರು, ಹನುಮಂತು ಕಪ್ ಕೊಟ್ಬಿಟ್ರು, ಗಿಲ್ಲಿ ಕೊಟ್ಬಿಟ್ರು, ನಮಗೆ ಕೊಟ್ಟಿಲ್ಲ ಅಂದರೆ ಸಿದ್ದರಾಮಯ್ಯನಿಗೂ ಸರ್ಕಾರಕ್ಕೂ ಬಿಗ್ ಬಾಸ್ಗೂ ಏನು ಸಂಬಂಧ ಇದೆ?
ಏನು ಸಂಬಂಧ ಇದೆ? ಪ್ರಜ್ಞಾವಂತಿಕೆ ಇರಬೇಕು. ಫೇಮಸ್ ಆಗೋ ಅವನ್ಯಾರೊಬ್ಬ ತುಳಸಿ ಪ್ರಸಾದ್ ಅಂತ ಒಬ್ಬ ಇದ್ದ, ಅವನು ಫೇಮಸ್ ಆಗೋದಕ್ಕೆ ಏನೇನೋ ಹಾಡುಗಳಾಡ್ತಾ ಇದ್ದ. ಮತ್ತೆ ಯಾರೋ ಒಬ್ಬ ಹೆಣ್ಣುಮಗಳು ಮೊನ್ನೆ ಯಾವುದೋ ಒಂದು ಹಾಡು ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಲು. ಆ ರೀತಿ ನೀವು ಸಹ ಇದೇ ರೀತಿ ಜಾತಿ ಜಾತಿಗಳ ಹೆಸರುಗಳನ್ನ ತಗೊಂಡು ಬಂದು ಫೇಮಸ್ ಆಗಲಿಕ್ಕೆ ಹೊರಟಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ನಾವು ಸಹ ನಿಮಗೆ ಸಪೋರ್ಟ್ ಮಾಡ್ತೀವಿ. ನೆಕ್ಸ್ಟ್ ಬಿಗ್ ಬಾಸ್ಗೆ ನೀವೇನಾದರೂ ಹೋದರೆ ಸಪೋರ್ಟ್ ಮಾಡ್ತೀವಿ. ಜಾತಿ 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 ಅನ್ಕೊಂಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವರ ವಿಡಿಯೋಗಳನ್ನು, ಅಷ್ಟು ವಿಡಿಯೋಗಳನ್ನು ನೋಡ್ರಿ. ಅದರಲ್ಲಿ ಮುಕ್ಕಾಲು ಪಾಲು ಬರೀ ಕುರುಬ ಸಮುದಾಯವನ್ನೇ ಮೆನ್ಷನ್ ಮಾಡಿರ್ತಾನೆ ವ್ಯಕ್ತಿ. ಬರೀ ಕುರುಬ ಸಮುದಾಯದ ಮೆನ್ಷನ್ನು, ಯಾವಾಗಲೂ ಇದೇ ಕೆಲಸ ಅವ್ರದ್ದು. ಏನು ಮಾಡಿತ್ತು ಈ ಸಮುದಾಯ ಅಂತ ಇವ್ರಿಗೆ ಗೊತ್ತೇ ಇಲ್ಲಪ್ಪ. ಈ ಸಮುದಾಯದ ಇತಿಹಾಸ ಏನೂ ಗೊತ್ತಿಲ್ಲ, ಈ ಸಮುದಾಯದ ಸಂಖ್ಯೆ ಏನೂ ಗೊತ್ತಿಲ್ಲ, ಈ ಸಮುದಾಯ ಎಷ್ಟು ಅನ್ಯಾಯಕ್ಕೆ ಒಳಪಟ್ಟಿದೆ ಗೊತ್ತಿಲ್ಲ, ಈ ಸಮುದಾಯದ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ ಏನೂ ಗೊತ್ತಿಲ್ಲ, ಈ ಸಮುದಾಯದಿಂದ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ, ತಡ್ಕೊಳಕ್ ಆಗ್ತಾ ಇಲ್ಲ. ಹೋಗಿ ಹೈಕಮಾಂಡಿಗೆ ಕೇಳಿ, ಕಾಂಗ್ರೆಸ್ ಪಕ್ಷಕ್ಕೆ ಕೇಳಿ, ಯಾಕೆ ಈ ಸಮುದಾಯವನ್ನ ಮೆನ್ಷನ್ ಮಾಡ್ಕೊಂಡು ಮಾತಾಡ್ತೀರಿ, ಯಾತಕ್ಕೆ ಮಾತಾಡ್ತೀರಿ? ಗಿಲ್ಲಿ ನಟ ಕುರುಬ ಸಮುದಾಯದಲ್ಲಿ ಹುಟ್ಟಿರುವಂಥ ವ್ಯಕ್ತಿ ಅಂದ್ಬಿಟ್ಟು ಏನೆಲ್ಲ ಪೋಸ್ಟ್ಗಳಾಗ್ತೀರಿ, ಏನೆಲ್ಲ ಪೋಸ್ಟ್ಗಳಾಗ್ತೀರಿ? ಗಿಲ್ಲಿ ನಟ ಒಬ್ಬ ಜಾತಿಯ ವ್ಯಕ್ತಿ ಅಂತೇಳಿ ಗೆಲ್ಸಿಲ್ಲ ಅವ್ರನ್ನ. ಇಡೀ ಕರ್ನಾಟಕ ಮಲ್ಲ, ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ಕನ್ನಡಿಗರು, ಬೇರೆ ಬೇರೆ ಭಾಷಿಕರು ಸಹ ಗಿಲ್ಲಿ ನಟನಿಗೆ ವೋಟ್ ಮಾಡಿದ್ದಾರೆ. ಇದು ಗಳಿಸ್ಕೊಳ್ಬೇಕು ಚೇತನ್ ಗೌಡ್ರೆ. ಈ ರೀತಿ ಜಾತಿ ಜಾತಿಗಳ ಮಧ್ಯೆ ಇಟ್ಕೊಂಡು ಫೋಟೋಗಳು ಹಾಕೊಂಡು ಏನೇನೋ ಮಾತಾಡೋದಲ್ಲ. ಇದು ನೀವು ಎಷ್ಟು ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದೀರಿ, ಎಷ್ಟು ಮಾನಸಿಕವಾಗಿ ಏನು ಡಿಸ್ಟರ್ಬ್ ಆಗಿದ್ದೀರಿ ಅಂತೇಳಿ ನಿಮ್ಮ ಮಾತುಗಳು ಗೊತ್ತಾಗುತ್ತೆ. ಕನ್ನಡ ಪರ ಹೋರಾಟಗಾರರು ಅಂದ ತಕ್ಷಣವೇ ಅವ್ರಿಗೆ ರಿಸರ್ವೇಷನ್ ಇರ್ತದ. ಕನ್ನಡ ಪರ ಹೋರಾಟಗಾರರಿಗೂ ಅವ್ರಿಗೆ ಪ್ರಶಸ್ತಿ ಕೊಡಬೇಕು ಅಂದರೆ ಟ್ಯಾಲೆಂಟ್ ಇದ್ದರೆ ಬರುತ್ತೆ ರೀ. ಹಾಕಿಸ್ಬೇಕಾಗಿತ್ತು ಓಟು, ಯಾಕೆ ಹಾಕಿಸ್ಲಿಲ್ಲ ನೀವು? ಯಾಕೆ ಹಾಕಿಸ್ಲಿಲ್ಲ? ಕನ್ನಡ ಪರ ಹೋರಾಟಗಾರರಿಗೆ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಇದು ಟ್ಯಾಲೆಂಟು. ಕನ್ನಡ ಪರ ಹೋರಾಟಗಾರರಿಗೆ ಅವಕಾಶ ಕೊಟ್ಟಿಲ್ಲಂತೆ, ಮತ್ತು ಇನ್ನು ನಮ್ಮ ಜಾತಿಯವ್ರಿಗೆ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಇದು ಜಾತಿಗೆ ಸಂಬಂಧಪಟ್ಟಂಥದ್ದ. ಇದು ಏನಂತ ಮಾತನಾಡ್ತೀರಿ? ಅಲ್ಲಿ ಬರ್ತೀರಿ, ಯಾವುದೋ ಒಂದು ಕಮ್ಯುನಿಟಿದು ಯಾವುದೋ ಚರ್ಚೆ ನಡೀತಾ ಇರ್ತದೆ, ಅಲ್ಲಿ ಬಂದು ಯಾವುದೋ ಒಂದು ಫೇಕ್ I ಡಿಯಿಂದ ಬಂದು ಅಲ್ಲಿ ಏನೋ ಕಮೆಂಟ್ ಮಾಡಿ ಓಡೋಗ್ತೀರಿ, ಖುಷಿ ಪಡ್ತೀರಿ. ಈ ರೀತಿ ಯಾಕೆ ಇಷ್ಟು ಖುಷಿ ಪಡ್ತೀರಿ ನೀವು ಮಾನಸಿಕವಾಗಿ ಅಂತ? ಖುಷಿಯಾಗಿರಿ, ಸಂತೋಷವಾಗಿರಿ. ನೀವು ಬಿಗ್ ಬಾಸ್ಗೆ ಹೋಗ್ಬೇಕಾ? ಕಳಿಸೋಣಂತೆ. ಅದು ಯಾರೋ ಸೋನು ಗೌಡನ್ ಗೆಲ್ಲಿಸ್ಲಿಲ್ಲ ಅಂತೀರಿ, ಅಶ್ವಿನಿ ಗೌಡವನ್ ಗೆಲ್ಲಿಸ್ಲಿಲ್ಲ ಅಂತೀರಿ, ಅಶ್ವಿನಿ ಗೌಡಗೆ ಹೈಯೆಸ್ಟ್ ವೋಟ್ ಬಂದಿದೆ ಅಂತೀರಿ. ಹಾಕಿ ಅಲ್ಲೊಂದು ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಕೇಸ್ ಹಾಕಿ, ಅಶ್ವಿನಿ ಗೌಡ ಅವ್ರಿಗೆ ಹೆಚ್ಚು ಬಂದಿದೆ, ಬಿಗ್ ಬಾಸ್ ಮೋಸ ಮಾಡಿದೆ ಅಂತೇಳಿ ಅಶ್ವಿನಿ ಗೌಡ ಅವ್ರನ್ನ ಕನ್ಸಲ್ಟ್ ಮಾಡಿ, ಅಥವಾ ನೀವೇ ಹೋಗಿ ನೀವೇ ಪಿ ಎ ಎಲ್ ಹಾಕ್ರಿ, ಅಥವಾ ಒಂದು ರಿಟ್ ಪಿಟಿಷನ್ ಹಾಕ್ರಿ, ಅಂಕಿ ಸಂಖ್ಯೆಗಳು ಕೊಡಿ ಅಂತ ಕೇಳಿ. ಇದೆಲ್ಲ ಕೇಳೋದಿಲ್ಲ, ಇದೆಲ್ಲ ಮಾತಾಡೋದಿಲ್ಲ. ಮಾತೆತ್ತಿದ್ರೆ ಈ ಸಮುದಾಯವನ್ನು ಟಾರ್ಗೆಟ್ ಮಾಡೋದು, ಮಾತೆತ್ತಿದ್ರೆ ಈ ಸಮುದಾಯವನ್ನು ಟಾರ್ಗೆಟ್ ಮಾಡೋದು, ಮಾತನಾಡೋದು ಒಂದು ಕಡೆ. ಮತ್ತೊಂದು ಕಡೆ ಸತ್ಯ ಮಾತಾಡಿದ್ರೆ ಇವರಿಗೆ ಉರ್ಕೊಳಕ್ ಆಗೋದಿಲ್ಲ, ಇವ್ರಿಗೆ ಸಹಿಸ್ಕೊಳಕ್ಕಾಗಕ್ಕಿಲ್ಲ. ಉರ್ಕೊಂಡು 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 ಹೋಗ್ತಾರೆ. ಅಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತಿಲ್ಲ ಇವರಿಗೆ.
ಇದು ಬಹಳಷ್ಟು ಜನರ ಮಾನಸಿಕ ಅಸ್ವಸ್ಥತೆಯನ್ನು ತೋರಿಸುತ್ತೆ. ಯಾವತ್ತೂ ಅಷ್ಟೇ ಕ್ರೀಡೆಯನ್ನು ಕ್ರೀಡೆಯಾಗಿ ತಗೊಳ್ಬೇಕು. ಇಲ್ಲಿ ಬಿಗ್ ಬಾಸಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನು, ಇವರು ಮಾತನಾಡ್ತಾ ಇರುವಂತಹ ಮಾತುಗಳನ್ನು ನೋಡಿಕೊಂಡು ನಾವು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಇದು ತಪ್ಪು. ಯಾಕಂದರೆ ಒಂದು ಸಂಘಟನೆಯನ್ನು ಜವಾಬ್ದಾರಿಯನ್ನು ಕಂಡಿರುವಂಥವರು ನಾವು. ಸಂಘಟನೆ ಅಂದರೆ ಏನು ಅಂತ ಗೊತ್ತಿರೋರು ನಾವು. ಒಂದು ಸ ಒಂದು ಸಮುದಾಯವನ್ನು ನೀವು ಟಾರ್ಗೆಟ್ ಮಾಡಿಕೊಂಡು ಇವರು ಇದೇ ಇದೇ ರೀತಿ ಮಾತಾಡಬೇಕಾದ್ರೆ ನಾವು ಮಾತಾಡಲೇಬೇಕಲ್ಲ, ನಾವು ಮಾತಾಡಲೇಬೇಕಲ್ಲ. ಹಾಗಾದರೆ ನೀವು ಏನು ಹೇಳಿದ್ರು, ಏನು ಮಾಡಿದ್ರು, ಏನೇ ದೌರ್ಜನ್ಯ ಆದರೂ, ಏನೇ ಹೀಯಾಳಿಸಿದ್ರು ಸಹ ನಾವು ಸುಮ್ಮನೆ ಇರಬೇಕಾ? ಇದೇ ರೀತಿ ಮಾಡಿ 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 ಒಂದು ಕಡೆ ಎಲ್ಲ ಒಂದು ಕಡೆ ಕೇಸ್ ಮಾಡಿಸ್ಕೊಂಡಿದ್ದೀರಿ, ಆದರೂ ಸಹ ನಿಮಗೆ ಬುದ್ಧಿ ಬಂದಿಲ್ಲ. ಈ ಸಮುದಾಯ ಯಾವ ರೀತಿ ಇದೆ ಅಂತಂದರೆ ಇನ್ನೊಬ್ಬರನ್ನ ಕಸ್ಕೊಳ್ಳೋದಿಲ್ರಿ ಚೇತನ್ ಗೌಡ್ರೆ, ಇನ್ನೊಬ್ಬರನ್ನ ಕಸ್ಕೊಳ್ಳೋದಿಲ್ಲ. ನೀವು ಪದೇ ಪದೇ ಹೇಳ್ತಾ ಇದ್ದೀರಿ. ಈ ಸಮುದಾಯ ಯಾವ ರೀತಿ ಇದೆ ಅಂದರೆ ಬಿಟ್ಟು ಕೊಡುತ್ತೆ, ಟ್ಯಾಲೆಂಟಿಂದ ಗೆಲ್ಲುತ್ತೆ, ತನ್ನಲ್ಲಿರುವಂತಹ ಟ್ಯಾಲೆಂಟನ್ನು ಬಳಸ್ಕೊಂಡು ಗೆಲ್ಲುತ್ತೆ ಹೊರತು ಇನ್ನೊಬ್ಬರಿಂದ ಕಸ್ಕೊಳ್ಳೋದಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ಅಂತಂದರೆ ಅವರ ಶಕ್ತಿ ಅದು, ರಾಜಕೀಯ ಶಕ್ತಿಯಿಂದ ಗೆದ್ದಿರೋದು, ರಾಜಕೀಯ ಶಕ್ತಿಯಿಂದ ಮುಖ್ಯಮಂತ್ರಿ ಆಗಿರೋದು, ರಾಜಕೀಯ ಶಕ್ತಿಯಿಂದ ಈ ಸಮುದಾಯದ ಹಿಂದೆ ಇವರಿಂದ ಇಷ್ಟೊಂದು ಸಮುದಾಯ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಅವರಿಗೆ ಏನು ವೋಟ್ ಬ್ಯಾಂಕ್ ಆಗಿದೆ ಅಂತ ಹೇಳ್ಬಿಟ್ಟು ರಾಜಕೀಯ ಪಕ್ಷಗಳು ಮನ್ನಣೆ ಕೊಡ್ತಾರೆ. ಅಧಿಕಾರದ ವೈಖರಿ ನೋಡಿ, ಆಡಳಿತದ ವೈಖರಿ ನೋಡಿ ಅವರಿಗೆ ಪ್ರಾಶಸ್ತ್ಯತೆ ಕೊಡ್ತಾರೆ. ನೀವು ಯಾಕೆ ಅದನ್ನು ಉರ್ಕೊಳ್ತೀರಿ? ಯಾವಾಗಲೂ ಇದೇ ಸಮಸ್ಯೆ ಆಗೋಯ್ತಲ್ಲ. ನೀವು ಫೇಮಸ್ ಆಗಬೇಕು ಅಂತಂದರೆ ಆಗ್ರಿ. ನಾವು ನಾವು ವಿಶ್ಲೇಷಣೆ ಮಾಡಿರುವಂಥ ಯಾವ ನಮ್ಮ ಚಾನಲ್ಗಳಲ್ಲಿ ವಿಶ್ಲೇಷಣೆ ಮಾಡಿರುವಂಥದ್ರಲ್ಲಿ ಯಾವುದರಲ್ಲೂ ಸಹ ಯಾರ ಬಗ್ಗೆನೂ ಏಕವಚನ ಬಳಸಿಲ್ಲ. ನಾವು ಏಕವಚನ ಬಳಸಿಲ್ಲ, ಬಹುವಚನದಿಂದ ಗೌರವಯುತವಾಗಿ ಮಾತನಾಡ್ತೀವಿ. ಯಾಕೆಂದರೆ ನಾವೆಲ್ಲ ಒಂದೇ ಅಂತೇಳಿ. ನೀವು ಏನೇನೋ ಮಾತಾಡೋದು, ಏನೇನೋ ಮಾತಾಡ್ಕೊಂಡೋದ್ರೆ ಆಯ್ತು, ಅದು ನಿಮ್ಮ ವ್ಯಕ್ತಿತ್ವಕ್ಕೆ ನಿಮಗೆ ಒಂಥರ ಅಸಹ್ಯ ಆಗುತ್ತೆ. ಚೇತನ್ ಗೌಡ್ರೆ, ನಿಮಗಿಂತ ಹತ್ತು ಪಟ್ಟು ಹತ್ತು ಪಟ್ಟು ಹೆಚ್ಚಿಗೆ ಮಾತಾಡೋದು ನನಗೂ ಬರುತ್ತೆ ಅದೇ ಭಾಷೆಯಲ್ಲಿ. ಆದರೆ ನಾವು ಸಾಮಾಜಿಕ ಜೀವನದಲ್ಲಿದ್ದಾಗ, ಸಾಮಾಜಿಕ ಜಾಲತಾಣಗಳಿದ್ದಾಗ ನಾವು ಗೌರವದಿಂದ ಮಾತಾಡಬೇಕಾಗುತ್ತೆ. ನಾವು ಗೌರವದಿಂದ ಪ್ರೀತಿಯಿಂದ ಗೆಲ್ಲುವಂಥ ಕೆಲಸ ಮಾಡ್ತೀವಿ. ನಿಮ್ಗೆ ಅಷ್ಟು ಆಸಕ್ತಿ ಇತ್ತು ಅಂತಂದರೆ ಬಿಗ್ ಬಾಸ್ ಮೇಲೆ ಒಂದು ಕಂಪ್ಲೇಂಟ್ ಮಾಡಿ, ಬಿಗ್ ಬಾಸ್ ಮೇಲೆ ಕಂಪ್ಲೇಂಟ್ ಮಾಡಿ, ಮುಂದಿನ ಸೀಸನ್ಗೆ ನೀವು ಹೋಗ್ರಿ ಅಥವಾ ನಿಮ್ಮವ್ರನ್ನೇ ಕರೆಸಿ ಹೆಚ್ಚು ಹೆಚ್ಚು ವೋಟ್ ಮಾಡಿಸ್ರಿ, ಗೆಲ್ಲಿಸ್ರಿ. ಯಾರು ಬೇಡ ಅಂತಾರೆ? ಏ ಟಾಸ್ಕ್ ಗೆದ್ದಿಲ್ಲ, ಟಾಸ್ಕ್ ಮಾಡಿಲ್ಲಂತೆ, ಇವರು ಟಾಸ್ಕ್ ಮಾಡಿದ್ರಂತೆ. ಹಾಗಾದರೆ ಕೊನೆಯ ದಿವಸ ವೋಟಿಂಗ್ ಯಾಕೆ ಇಡ್ತಾರೆ? ಕೊನೆ ದಿವಸ ವೋಟಿಂಗ್ ಮಾಡಿ ಅಂತ ಯಾಕೆ ಇಡ್ತಾರೆ? ಪ್ರಜ್ಞಾವಂತಿಕೆ ಇರಬೇಕು. ಒಂದು ಪ್ರಥಮ ಅನ್ನೋದಕ್ಕೆ ಬರೋದಿಲ್ಲ, ಪ್ರೀತಮ್ ಅಂತಾರೆ, ಏನು ಹನುಮಂತನ ಟಾರ್ಗೆಟ್ ಮಾಡ್ತಾರೆ, ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ ಅಂತಂದರೆ ಏನ್ರಿ ಇವ್ರದ್ದೆಲ್ಲ ಕತೆಗಳು? ನೋಡಿದ್ರೆ ಒಂಥರ ಕಾಮಿಡಿ ಪೀಸ್ ಆದಂಗೆ ಆಗ್ಬಿಟ್ಟವ್ರೆ ವ್ಯಕ್ತಿ. ಚೇತನ್ ಗೌಡ್ರೆ, ಸಮಾಧಾನವಾಗಿ ಖುಷಿ ಖುಷಿಯಾಗಿ ನಗನಗುತ್ತಾ ಇರಿ. ನೀವು ನೆಕ್ಸ್ಟ್ ಬಿಗ್ ಬಾಸ್ಗೆ ಹೋಗ್ಬೋದು. ನೀವೇನಾದರೂ ಬಿಗ್ ಬಾಸ್ಗೆ ಹೋದರೆ ನಮ್ಮ ಪರವಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಕೋಟಿ ಓಟುಗಳನ್ನು ನಾವು ಮಾಡಿಸ್ತೀವಿ ಸ್ವಾಮಿ. ನಾವು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀವಿ. ಆಗಲಾದರೂ ಖುಷಿ ಆಗುತ್ತಾ ನೋಡೋಣಂತೆ.